ಅಂಥದ್ರಲ್ಲಿ ಅದನ್ನು ಒಪ್ಕೊಂಡು ಕೆಲವರು ರಾಜ್ಯದ ಆಡಳಿತ ಮಾಡಿ ಮಂತ್ರಿಗಳಾಗಿರ್ತಕ್ಕಂಥವರೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾರೆ ಅಂತಂದ್ರೆ ಏನು? ಇನ್ಯಾರಾದರೂ ಬರೆದು ಅವ್ರಿಗೇನಾದ್ರು ಬುಕರ್ ಪ್ರಶಸ್ತಿ ಯಾರಿಗಾದ್ರು ಬಂದಿದಾ? ಇಲ್ಲ. ಬುಕರ್ ಪ್ರಶಸ್ತಿ ಏನಾದ್ರು ಬಂದಿದ್ರೆ ಇವರೊಬ್ಬರಿಗೇನೆ, ಭಾನು ಅವ್ರಿಗೆ. ಇನ್ಯಾರಿಗಾದ್ರೂ ಬಂದಿದೆಯಾ? ನಮ್ಮ ಪ್ರತಾಪ್ ಸಿಂಹ ಬಹಳ ಪ್ರತಾಪಿಯಾಗಿ ಕೂಡ ಭಾಷಣ ಮಾಡ್ತಾರಲ್ಲ, ನಿನ್ನ ಬೆತ್ತಲೆ ಸಮ ಇದಕ್ಕೇನೋ ಬರೀತಿದ್ನಲ್ಲಪ್ಪ ಎಂಥದ್ದು, ಬೆತ್ತಲೆ ಪ್ರಪಂಚಕ್ಕೆ ಏನಾದರೂ ಬುಕರ್ ಬಂತ? ನೀ ಯಾವ್ದಾದ್ರು ಬುಕರ್ ಏನಾದ್ರು ಪ್ರಶಸ್ತಿ ಗೆದ್ದಿದ್ಯಾ, ಮಾಡಿದ್ಯಾ? ಸುಮ್ಮನೆ ಯಾಕ್ರಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇನೋ ಮಾತಾಡ್ತೀರ ನೀವು? ನೋ, ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಂಥವ್ರು ನೀವು ಒಂದು ಧರ್ಮದ ಮಹಿಳೆ ಬಗ್ಗೆ ಏನು ರೇಸಿಸಮ್ನ ಜಾಸ್ತಿ ಮಾಡ್ತಾ ಇದ್ದೀರ. ಇವತ್ತು ಇಡೀ ಜಗತ್ತು ರೇಸಿಸಮ್, ಜನಾಂಗೀಯ ದ್ವೇಷದ ವಿರುದ್ಧ ದೊಡ್ಡ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅದು ಮೈಸೂರಿನಲ್ಲಿ, ಯಾವ ಮೈಸೂರು ಶಾಂತಿ, ಸುವ್ಯವಸ್ಥೆ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಹೆಸರಾದಂಥ ಈ ಮೈಸೂರಿನಲ್ಲಿ ಈ ರೀತಿಯಾದಂಥ ಮಾತುಗಳು, ವಿರೋಧಗಳು, ಅದು ರಾಜಕೀಯ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, ಆಡಳಿತ ಪಕ್ಷ ಅಥವಾ ವಿರೋಧ ಪಕ್ಷಗಳು, ಎಲ್ಲವೂ ಸೇರಿ ಹೀಗೆ ದಾಂಗುಡಿ ಇಡ್ತಾ ಏನ್ ಮಾಡಬೇಕು ಅಂತಿದ್ದೀರಿ ಮೈಸೂರನ್ನ ನೀವು? ಏನ್ ಮಾಡಬೇಕು ಅಂತೀರಿ ಎಲ್ಲ ಸೇರ್ಕೊಂಡು Mysuru? No, this no fair, this no fair. ಯಾಕೆ ಅಂತ ಅಂದ್ರೆ, ಮೈಸೂರು ದಸರಾ ಕಡಲೆಕಾಯಿನವನಿಂದ ಹಿಡಿದು ಸೊಪ್ಪು ಮಾರೋವನಿಂದ ಹಿಡಿದು ಸಾರಾಯಿ ಸ್ವೀಟ್ ಮಾರೋರ್ ತನಕನೂ ಕೂಡ ಒಂದು ವರ್ಷದ ಅನ್ನ ಆಗುತ್ತೆ ಅವ್ರಿಗೆ. ಒಂದು ವರ್ಷದ ಅನ್ನ ಆಗುತ್ತೆ. ಪ್ರವಾಸೋದ್ಯಮ ಮತ್ತು ಆರ್ಥಿಕ ಪ್ರಗತಿ, ಇದಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ. ಏನ್ ಮಾಡಬೇಕು ಅಂತಿದ್ರಿ ಎಲ್ಲ ಸೇರ್ಕೊಂಡು, ರಾಜಕಾರಣಿಗಳು ಎಲ್ಲ ಸೇರ್ಕೊಂಡು? ನೀವು ವಿರೋಧ ಮಾಡಿ, ಯಾರೂ ಬೇನಲ್ಲ. ವಿರೋಧ ನಾಗರಿಕವಾಗಿರಬೇಕು.